ಗಂಟೆ ಇವತ್ತು ಸಂಜೆಯಿಂದ ಪ್ರಾರಂಭ ಆಗುತ್ತದೆ. ಪೋಲಿಂಗ್ ಡೇ ತಮ್ಗೆ ಗೊತ್ತಿದೆ, ಇಪ್ಪತ್ತಾರನೇ ಏಪ್ರಿಲ್ಗೆ ಮತದಾನ ಏಳು ಗಂಟೆಗೆಯಿಂದ ಪ್ರಾರಂಭ ಆಗಿ ಆರು ಗಂಟೆಗೆ ಮುಕ್ತಾಯ ಆಗ್ತದೆ. ಅದಕ್ಕೆ seventy two hours, forty eight hours, twenty four hours ಮತ್ತು ಪೋಲಿಂಗ್ ಡೇ ಎಪ್ಪತ್ತು ಎಪ್ಪತ್ತೆರಡು ತಾಸ, ನಲವತ್ತೆಂಟು ತಾಸ, ಇಪ್ಪತ್ನಾಲ್ಕು ತಾಸ ನಾವು ಬಹಳ ನಮ್ಮ ಚಟುವಟಿಕೆಗಳನ್ನು ಹೇಳ್ತಾ ಇರ್ತೇವೆ. ಆ್ಯಂಡ್ ಪೋಲಿಂಗ್ ಡೇಗೆ ಮ್ಯಾಕ್ಸಿಮಮ್ ಚಟುವಟಿಕೆ ಇರುತ್ತೆ, ತಮಗೆ ಗೊತ್ತಿದ್ದ ಹಾಗೆ. ಹೀಗಾಗಿ ನಾವು ಏನೇನು ವ್ಯವಸ್ಥೆ ಮಾಡಿದ್ದೀವಿ, ಈ ಸೆವೆಂಟಿ ಟೂ ಅವರ್ಸ್ ಬಹಳ ಮಹತ್ವಪೂರ್ಣ ಮತ್ತು ಕ್ರಿಟಿಕಲ್ ಇರುವುದರಿಂದ ಈ ಟೈಮ್ಗೆ ಜಾಸ್ತಿ ಆಮಿಷ ಆಮಿಷ ಅಂದರೆ ವಸ್ತುಗಳು ಆಗಲಿ, ಹಣ ಆಗಲಿ, ಇತ್ಯಾದಿ ಇತ್ಯಾದಿ ಹಂಚಿಕೆದು ಜಾಸ್ತಿ ಜಾಸ್ತಿ ಸಂಶಯ ಇರುತ್ತದೆ. ಮತ್ತು ಲಿಕ್ಕರ್, ಡ್ರಗ್ಸ್ ಏನೇನಾದರೂ ಈ ವಿಚಾರ ಏನಿದೆ ಅಂದರೆ ನಮ್ಮ ಮತದಾನ ಮತದಾರರ ಮೇಲೆ ಬೇರೆ ಬೇರೆ ಥರದ್ದು ಪ್ರಭಾವ ಬೀರ್ತಕ್ಕಂಥ ಆಮಿಷಗಳಿಗೆ ನಾವು ಬಹಳ ಜಾಸ್ತಿ ವಿಜಿಲ್ ಇಟ್ಬಿಟ್ಟು, ಹದ್ದಿನ ನಿಗಾ ಇಟ್ಬಿಟ್ಟು, ಎಲ್ಲರಿಗೂ ಹಿಡಿದು ಏನಾದರೂ ಈ ಥರ ವೈಲೇಟ್ ಆಗ್ತಾ ಇದ್ದರೆ ಅವ್ರ ಮೇಲೆ ತಕ್ಷಣ ಕ್ರಮ ಕೈಗೊಂಡು ಮತದಾನನ ಪವಿತ್ರತೆ ಏನಿದೆ ಅದು ಕಾಪಾಡಬೇಕಾಗಿರುತ್ತದೆ. We have to protect the sanctity of polling and voting. Hence, the seventy-two hours we will be most vigilant. We had been vigilant, but we have to be more vigilant. ನಮ್ಮ ಅಬ್ಸರ್ವರ್ಸ್, ಎಕ್ಸ್ಪೆಂಡಿಚರ್ ಅಬ್ಸರ್ವರ್ಸ್ ಮತ್ತು ಜನರಲ್ ಅಬ್ಸರ್ವರ್ಸ್ ಇಲ್ಲೇ ಇದ್ದಾರೆ. ಅವರ ಅವರು ಕೂಡ ನಮ್ಮ ಕಾರ್ಯವೈಖರಿ ಮೇಲೆ ಮತ್ತು ಹೇಗೆ ನಡೀತಾ ಇದೆ ಆ ಮೇಲೇನೂ ಕೂಡ ಅವರು ಸ್ವತಂತ್ರವಾಗಿ ತಮ್ಮ ಅನಿಸಿಕೆ ಏನಿದೆ ಚುನಾವಣಾ ಆಯೋಗಕ್ಕೆ ತಿಳಿಸ್ತಾ ಇರ್ತಾರೆ. ಹೀಗಾಗಿ ನಾವು ಅವರು ನೀಡಿರುವ ಮಾರ್ಗದರ್ಶನ ಮತ್ತು ನಿರ್ದೇಶನಗಳನ್ನು ಪಡೆಯಲಿಕ್ಕೆ ಇವತ್ತು ಈ ಮೀಟಿಂಗ್ ಕರೆದಿದ್ದೇವೆ. ಈ ಮೀಟಿಂಗ್ನಲ್ಲಿ ನಮ್ಮ ಎಲ್ಲ ಕೋಡ್ ಆಫ್ ಕಂಡಕ್ಟ್ ಎನ್ಫೋರ್ಸ್ ಮಾಡಲಿಕ್ಕೆ M C C nodal officers ಬಂದಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ನೋಡಲ್ ಆಫೀಸರ್, ಇದೇ ಪ್ರಕಾರ G S T state and central nodal officers, police officers, police commissioner ರವರು ಎಲ್ಲರೂ ನಾವು ಬಂದು ಇನ್ನೊಮ್ಮೆ ಸೆವೆಂಟಿ ಟೂ ಅವರ್ಸ್ನಲ್ಲಿ ಯಾವ ಯಾವ ಸ್ಟ್ರಾಟಜಿ ಮಾಡಿದರೆ ನಾವು ಇದನ್ನು ಕಡಿವಾಣ ಹಾಕ್ಬೋದು, ನಿಯಂತ್ರಣಕ್ಕೆ ತರಬೇಕು ಮತ್ತು ಯಾವ ಯಾವ ಯೋಜನೆ ಮಾಡಿಕೊಂಡು ಇದನ್ನು ಹಿಡಿಯಬೇಕು ಅಂತ ದೃಷ್ಟಿಯಿಂದ ಇವತ್ತು ಈ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಅವರು ನೀಡಿರುವ ಅಂಶಗಳನ್ನು ಕೆಲವು ಗೌಪ್ಯವಾಗಿದೆ, ಅದು ತಮಗೆ ತಿಳಿಸಲಿಕ್ಕೆ ಆಗುವುದಿಲ್ಲ. ಬಟ್ ಜನರಲ್ ಆಗಿ ನಾವು ನಮ್ಮ ಸ್ಟ್ರಾಟಜಿ ಈ ಸೆವೆಂಟಿ ಟೂ ಅವರ್ಸ್ನಲ್ಲಿ ಹೇಗೆ ಎಸ್ ಎಸ್ ಟಿಯಲ್ಲಿ ಕಾರ್ಯನಿರ್ವಹಣೆ ಆಗಬೇಕು, ಹೇಗೆ ನಮ್ಮ ಎಫ್ ಎಸ್ ಟಿ ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಆದರೆ ಮಾಡೋಣ, ಅದರ್ವೈಸ್ ಅವ್ರದ್ದು ಮೂವ್ಮೆಂಟು ಹೇಗೆ ಇರಬೇಕು, ರೂಟ್ ಹೇಗೆ ಇರಬೇಕು, ಹೇಗೆ ಜಾಸ್ತಿ ಅವರು ಕವರ್ ಮಾಡಬೇಕು, ಒಂದೇ ಏರಿಯಾ ಅವ್ರಿಗೆ ನೀಡಿರುವ ಏರಿಯಾ ಮೇಲೆ ನಿಗಾ ಇಡಬೇಕಾದ್ರೆ ಅವರು ಎಷ್ಟು ನಮ್ಮ ಎಫ್ ಎಸ್ ಟಿಯನ್ನು ಬಳಸ್ತಾ ಇದ್ದಾರೆ, ಅದಕ್ಕೆ ಹೇಗೆ ಮಾಡಬೇಕು, ಬ್ಯಾಂಕಿಂದ ಬಂದಿರುವ ಮಾಹಿತಿಯನ್ನು ನಮ್ಮ ಇನ್ಕಮ್ ಟ್ಯಾಕ್ಸ್ ಅವರು ಅದನ್ನು ಇಂಟೆಲಿಜೆನ್ಸ್ ಕನ್ವರ್ಟ್ ಮಾಡಿಕೊಂಡು ಹೇಗೆ ದಾಳಿಗಳನ್ನು ನಡೆಸಬೇಕು ಅಂತ ಚರ್ಚೆ ಆಯಿತು. ಅದೇ ಪ್ರಕಾರ ಜಿ ಎಸ್ ಟಿ ಅವರು ಕೂಡ ಇನ್ವಾಯ್ಸ್ ಮೇಲೆ ಸಂಶಯ ಉಂಟಾದರೆ ಏನು ಮಾಡಬೇಕು ಅಂತ ಕೂಡ ಪ್ರಶ್ನೆ ಬಂತು. ಹೀಗಾಗಿ ನಾವು ಈ ಎಲ್ಲ ವತಿಯಿಂದ, ಅಂದರೆ ಸಾಮಾನುಗಳು ಏನೋ ಜಾಸ್ತಿ ಸಂಶಯಾಸ್ಪದ ಸಾಮಾನುಗಳು ನಮ್ಗೆ ಗೊತ್ತಿದೆ, ಯಾವ ಯಾವ ಥರದ ಸಾಮಾನುಗಳಿಗೆ ಹಂಚಿಕೆ ಇರುತ್ತದೆ, ಅವರು ಎಲ್ಲಿ ಸ್ಟೋರ್ ಮಾಡ್ತಾ ಇದ್ದಾರೆ, ಆಮೇಲೆ ನಮ್ಮ ಜಿ ಎಸ್ ಟಿ ಅವರು ನಿಗಾ ಇಟ್ಕೊಳ್ತಾ ಇದ್ದಾರೆ. ಅದರ ಮೇಲೆ I T department ಅವರು ಬ್ಯಾಂಕಿಂದ ಪಡೆದಿರುವ ಮಾಹಿತಿ ಮತ್ತು ಅವರಿಗೆ ಸುಮಾರು ಇಂಟೆಲಿಜೆನ್ಸ್ ಬೇರೆ ಇದೆ, ಆ ಪ್ರಕಾರ ಅವರು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಸಿದ್ಧತೆ ಮುಗಿದಿದೆ. ಈಗ ತಮಗೆ ಸಿದ್ಧತೆಗಾಗಿ ಹೇಳಬೇಕಾದ್ರೆ, ತಮಗೆ ಗೊತ್ತಿದ್ದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಒಂದು ಕೋಟಿ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಎಂಟುನೂರ ಅರವತ್ತೊಂಬತ್ತು ನಾಲ್ಕನೇ ತಾರೀಕು ನಮ್ಮ ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ವರೆಗೂ ಬಂದಿರುವ ಮತದಾರರ ಸಂಖ್ಯೆ. ಇದರಲ್ಲಿ ವಿಶೇಷ ಚೇತನರು ಮೂವತ್ತೊಂದು ಸಾವಿರ ನೂರ ಎಪ್ಪತ್ತ್ಮೂರು, ಯುವ ಮತದಾರರು ಒಂದು ಲಕ್ಷ ಅರವತ್ತು ಸಾವಿರ ಎರಡುನೂರ ಮೂವತ್ತೆರಡು, ಸೇವಾ ಮತದಾರರು ಒನ್ ಥೌಸಂಡ್ ಸಾವಿರದ ಆರುನೂರ ಅರವತ್ತೈದು, ಎಂಬತ್ತೈದು ಪ್ಲಸ್ ವೋಟರ್ಸ್ ಒಂದು ಲಕ್ಷ ಹನ್ನೆರಡು ಸಾವಿರ ಒಂಬೈನೂರ ಎಂಬತ್ತೆಂಟು ಎಂಬತ್ತೆರಡು. ಈ ಎಲ್ಲ ವೋಟರ್ಸ್ಗೆ ತಮ್ಗೆ ಗೊತ್ತಿದ್ದ ಹಾಗೆ ಈಗಾಗಲೇ ಹೋಮ್ ವೋಟಿಂಗ್ನಲ್ಲಿ ಯಾರು ಆಪ್ಟ್ ಮಾಡಿದ್ದಾರೆ ಅದು almost ninety five percent voting ಆಗಿರುತ್ತದೆ. ನಮ್ಮ ಮತಗಟ್ಟೆ ಸಂಖ್ಯೆದು ಕೂಡ ತಮಗೆ ಗೊತ್ತಿದೆ, ಏ almost nine thousand eight thousand nine eighty four ಎಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮತಗಟ್ಟೆಗಳಲ್ಲಿ ಈ ಚುನಾವಣೆಯಲ್ಲೂ ನಡೀಲಿಕ್ಕೆ ಇದೆ. ಇದರಲ್ಲಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮದ ಮಾಹಿತಿ ತಮಗೆ ತಿಳಿಸಬೇಕಾಗಿರುತ್ತದೆ. ನಮ್ಮ ನೋಟ್ನಲ್ಲಿಯೂ ಕೂಡ ಇದೆ, ಅದರಲ್ಲಿ ಮೂರು ಕಾನ್ಸ್ಟಿಟ್ಯೂನ್ಸಿದು ವಿವರ ಕೊಟ್ಟಿದ್ದಾರೆ, ಇನ್ನು ಎರಡುದು ಅಲ್ಲಿ ಮಿಸ್ಸಿಂಗ್ ಇದೆ, ನಾವು ಅದು ಕೊಡ್ತೀವಿ. ಟೋಟಲ್ ನಮಗೆ ಎರಡು ಸಾವಿರ ಮೂರು ಕ್ರಿಟಿಕಲ್ ಮತಗಟ್ಟೆಗಳು. ಕ್ರಿಟಿಕಲ್ ಅಂದರೆ ನಮಗೆ ಆಯೋಗದಿಂದ ಬಂದಿರುವ ನಿರ್ದೇಶನದಂತೆ ಹೋದ ಸಲ ನೈಂಟಿ ಪ್ಲಸ್ ಏರಿಯಾ ಇತ್ತು, ಒಬ್ಬ ಮೆಂಬರ್ಗೆ ಜಾಸ್ತಿ ನೈಂಟಿ ಪರ್ಸೆಂಟ್ ಮತಗಟ್ಟೆಯಲ್ಲಿ ಅವರಿಗೇ ಬಂತು. ಆ ಪ್ರಕಾರ ಹಿಂದೆ ವೈಲೆನ್ಸ್ ಆಗಿತ್ತು. ಆ ಪ್ರಕಾರ ನಾಲ್ಕೈದು ಪಾಯಿಂಟ್ಸ್ ಇದೆ, ಅದು ಮಾಡಿದರೆ ಆ ಮತಗಟ್ಟೆ ಸಂಖ್ಯೆ ಬಂದ್ಬಿಡುತ್ತೆ. ನಾಲ್ಕು ಅಂಶಗಳು ಏನು ಎಲೆಕ್ಷನ್ ಕಮಿಷನ್ ತಿಳಿಸಿದೆ, ಆ ಪ್ರಕಾರ ನಾವು ಲೆಕ್ಕ ಮಾಡಿದರೆ ಆ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಸಂಖ್ಯೆ ತಾನೇ ಬಂದ್ಬಿಡುತ್ತೆ. ಬಟ್ ನಾವು ನಮ್ಮ ಇಂಟೆಲಿಜೆನ್ಸ್ ಇರುತ್ತದೆ ಮತ್ತು ಈಗ ಇದನ್ನು ನಾಮಿನೇಷನ್ ಡೇಟ್ಗೆ ಕಂ ಕ್ಯಾಂಡಿಡೇಟ್ಸ್ ನಾಮಿನೇಷನ್ ಆದಮೇಲೆ ಕ್ಯಾಂಡಿಡೇಟ್ಸ್ ಯಾರು ಯಾರು ಆಗಿದ್ದಾರೆ ಅಂತ ನೋಡಿಕೊಂಡು ಅದು ಸ್ವಲ್ಪ ಚೇಂಜ್ ಆಗ್ತಾ ಇರುತ್ತದೆ. ಅದು ನಾವು ವಲ್ನರೇಬಿಲಿಟಿ ಅಂತ ಹೇಳ್ತೀವಿ. ಸೊ ಹೀಗಾಗಿ ಆ ವಲ್ನರೇಬಲ್ ಪಾಕೆಟ್ಸ್ ಟೂ ಫಿಫ್ಟಿ ತ್ರೀ ಇವೆ, ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಪಾಕೆಟ್ ಥರ್ಟಿ ಇವೆ. ಸೊ ಈ ಕ್ರಿಟಿಕಲ್ ಪ್ಲಸ್ ವಲ್ನರೇಬಲ್ಗೆ ನಾವು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸು ಅದರೊಂದಿಗೆ non C A P F measure ಅಂತಾನು ಮಾಡ್ತೀವಿ. C A P F measure police ಅವರು ಕೊಡ್ತಾರೆ. ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸ್ ಬಂದಿದೆ, ಹನ್ನೊಂದು ಸೆಂಟ್ರ ಇದನ್ನು ಕಂಪನಿ ಬಂದಿವೆ. ಆ ಕಂಪನಿ ಹನ್ನೊಂದರಲ್ಲಿ ಈಸ್ಟ್, ವೆಸ್ಟ್ ಅಂಡ್ ನಾರ್ತ್ನಲ್ಲಿ ಅವರು ಎರಡೆರಡು ಕೊಡ್ತಾ ಇದ್ದಾರೆ. ಸಾಹೇಬ್ರು ಅದರ ಮೇಲೆ ಪೊಲೀಸ್ ಕಮಿಷನರ್ ಅವರು ತಮಗೆ ಡಿಟೇಲ್ ಆಗಿ ಹೇಳ್ತಾರೆ.